ನೋಡಿ, ಇಲ್ಲಿ ಒಂದು ಜೇನು ಪಡೆ ಹಾರಿಕೊಂಡು ಬಂದು ಕಂಚಿ ಗಿಡದ ಮೇಲೆ ಕುಂತಿದೆ. ಇದನ್ನು ಪೆಟ್ಟಿಗೆಗೆ ಹಾಕೋದು ಹೇಗಂತ ತೋರಿಸ್ತೇನೆ. ಕ್ಯಾಪಿನ ಮುಚ್ಚಳಕ್ಕೆ ಜೇನುತುಪ್ಪವನ್ನು ಸವರಿ ಅದನ್ನು ಎಲ್ಲಿ ಕುಂತಿರುತ್ತೋ ಅದರ ಮೇಲುಗಡೆ ಮಗುಚಿ ಇಡಬೇಕು. ಆಮೇಲೆ ಕೈ ಅಥವಾ ಕೋಲಿಂದ ನಿಧಾನವಾಗಿ ಅದನ್ನು ಮೇಲುಗಡೆ ದೂಡಬೇಕು. ಜೇನುತುಪ್ಪದ ವಾಸನೆಗೆ ಅವು ನಿಧಾನವಾಗಿ ಮೇಲೆ ಹೋಗುತ್ತೆ. ಈಗ ಮಳೆಗಾಲ ಹಾಗೂ ಅವು ಬೇರೆ ಕಡೆಯಿಂದ ಹಾರಿ ಬಂದು ಕುಂತಿರೋದು, ಅವಕ್ಕೆ ಆಶ್ರಯ ಬೇಕಾಗಿರುತ್ತೆ. ಅದಕ್ಕೆ ಅವು ಚುಚ್ಚುವುದೆಲ್ಲ ಕಡಿಮೆ ಇರುತ್ತೆ. ನಿಧಾನಕ್ಕೆ ದೂಡಿದಾಗೆ ನಿಧಾನಕ್ಕೆ ಹೋಗಿ ಮೇಲುಗಡೆ ಕುಳಿತುಕೊಳ್ಳುತ್ತೆ. ನೋಡಿ, ಜೇನುತುಪ್ಪವನ್ನು ಕುಡಿತಾ ಮೇಲುಗಡೆ ಸೇರ್ತಾ ಇದೆ. ಇದಕ್ಕೆ ಒಂದು ಅರ್ಧ ಗಂಟೆಯಿಂದ 1 ಗಂಟೆಗಳಷ್ಟು ಸಮಯ ಬೇಕಾಗುತ್ತೆ. ನೋಡಿ, ಈಗಾಗಲೇ ಅದು 25% ಮೇಲುಗಡೆ ಹೋಗಿದೆ. ನಾನು ಕೆಳಗಡೆ ಈ ಥರ ಬಾಕ್ಸಲ್ಲಿ ಫ್ರೇಮ್ ಹಾಕಿ, ಅಂದರೆ ಕ್ಯಾಪಿಗೆ ಕಟ್ಟೋದು ಬೇಡ ಅಂತ ಫ್ರೇಮ್ ಹಾಕಿ ಫ್ರೇಮಿಗೆ ಫ್ರೇಮ್ ಇಟ್ಟಿದ್ದೇನೆ, ಫೀಡಿಂಗನ್ನು ಕೊಟ್ಟಿದ್ದೇನೆ. ನೋಡಿ, ಕ್ಯಾಪನ್ನು ಬಾಕ್ಸಿಗೆ ಮುಚ್ಚಿ ಅಲ್ಲಿ ಅಳಿದುಳಿದ ಹುಳುಗಳನ್ನೆಲ್ಲ ಎಂಟ್ರೆನ್ಸಲ್ಲಿ ಬಿಡ್ತಾ ಇದ್ದೇನೆ. ಈ ಥರ ಬಿಟ್ಟಾಗ ಅವು ಒಳಗಡೆ ಹೋಯಿತು ಅಂದರೆ ರಾಣಿ ಆಲ್ರೆಡಿ ಮುಚ್ಚಳಕ್ಕೆ ಬಂದು ಸೇರಿದೆ ಅಂತ. ಅಂದರೆ ಈಗ ನೋಡಿ, ಒಳಗಡೆ ಹೋಗ್ತಾ ಇದೆಯಲ್ಲ, ಅಂದರೆ ರಾಣಿ ಒಳಗಡೆ ಇದೆ ಅಂತ ಅರ್ಥ. ನೋಡಿ, ಎಷ್ಟು ನೀಟಾಗಿ ಹೋಗ್ತಾ ಇದೆ. ಅವಕ್ಕೆ ರಾಣಿ ಫೆರ್ಮಾನು ವಾಸನೆಯಿಂದ ಎಲ್ಲ ಒಳಗಡೆ ಹೋಗ್ತಾ ಇದೆ. ರಾಣಿ ಕ್ಯಾಪಲ್ಲಿ ಬಂದಿಲ್ಲ ಅಂದರೆ ಅದು ಒಳಗಡೆ ಹೋಗ್ತಾ ಇರಲಿಲ್ಲ. ನಾ ಮೇಲ್ಗಡೆ ಕಲ್ಲು ಕೊಟ್ಟಿದ್ದೆ, ಅಲ್ಲಿ ಸ್ವಲ್ಪ ಗ್ಯಾಪ್ ಇತ್ತು, ಅಲ್ಲಿಂದನೇ ರಾಣಿ ಸ್ಮೆಲ್ಲು ಬರ್ತಾ ಇರೋದ್ರಿಂದ, ಅಂದರೆ ಕ್ಯಾಪಲ್ಲೇ ಹುಳ ಇದೆ, ಅದಕ್ಕೆ ಅಲ್ಲಿಂದನೇ ಓಡಾಡ್ತಾ ಇತ್ತು. ನೋಡಿ, ಈಗ ಜಾಗದಲ್ಲಿ ಒಂದು ಎರಡು ಹುಳಗಳು ಓಡಾಡ್ತಾ ಇವೆ. ಅವು ಕೂಡ ಕ್ರಮೇಣ ಬಂದು ಒಳಗಡೆ ಸೇರುತ್ತೆ. ಈ ನೋಡಿ, ಎಂಟ್ರೆನ್ಸಿಂದ ಬರಲಿಕ್ಕೆ ಹೋಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಪಡೆ ಕುತ್ಕೊಳ್ತು ಅಂತ ಅರ್ಥ. ನೋಡಿ.